ಆ, ನಮಸ್ಕಾರ. ನಾನು ಕಳೆದ ಒಂದೆರಡು ತಿಂಗಳಿಂದ ಈ ರಸಸಾರ ಅಥವಾ ಪಿ ಎಚ್ ಅಂತ ಏನು ಕರಿತೀವಲ್ಲ, ಅದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಏನು ಸಂಶೋಧನೆಗಳಾಗಿದೆ, ಅದ್ರ ಪ್ರಾಮುಖ್ಯತೆ ಏನು, ರೈತರುಗಳು ಯಾಕೆ ಪಿ ಎಚ್ ಬಗ್ಗೆ ತಿಳ್ಕೊಂಡಿರ್ಬೇಕು. ನಾನಿಲ್ಲಿ ಸಾಯಿಲ್ ಪಿ ಎಚ್ ಬಗ್ಗೆ ಮಾತಾಡ್ತಾ ಇಲ್ಲ. ಅದು ಸಾಮಾನ್ಯ ಎಲ್ಲ ರೈತರಿಗೂ ಮಣ್ಣು ಪರೀಕ್ಷೆ ಮಾಡಿಸ್ತಾರೆ, ಪಿ ಎಚ್ ಅಂದ್ರೆ ಏನು, ಜಾಸ್ತಿ ಇದ್ರೆ ಏನು ಮಾಡಬೇಕು, ಕಡಿಮೆ ಇದ್ರೆ ಏನು ಮಾಡಬೇಕು ಅಂತ ಗೊತ್ತಿದೆ. ನಾನು ಈಗ ರೈತರಿಗೆ ಎಜುಕೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿರೋದು, ಅವರ ಬೆಳೆ ಯಾವುದೇ ಇರಲಿ, ಅವರು ಏನೇ ಸಿಂಪರಣೆ ಮಾಡಲಿ, ಅವರ ಜಮೀನಿನ ನೀರು, ಇರಿಗೇಷನ್ ವಾಟರ್ ಏನಿದೆ ಅದ್ರ ಪಿ ಎಚ್ ಏನಿದೆ ಅಂತ ಫಸ್ಟ್ ಎಲ್ರಿಗೂ ಗೊತ್ತಿರಬೇಕು. ಅದಾದಮೇಲೆ ಅವರು ಯಾವುದೇ ಬೆಳೆಗಳಿಗೆ ಫಂಗಿಸೈಡ್ಸ್ ಇರಲಿ, ಶಿಲೀಂಧ್ರನಾಶಕಗಳಿರಲಿ, ಕೀಟನಾಶಕ ಇರಲಿ, ದುಂಡಾಣುನಾಶಕ ಇರಲಿ, ನ್ಯೂಟ್ರಿಯೆಂಟ್ ಸೊಲ್ಯೂಷನ್ ಇರಲಿ, ಅಥವಾ ಬೇರೆ ಏನನ್ನೇ ಅವರು ಡ್ರೆಂಚ್ ಮಾಡಲಿ, ಡ್ರಿಪ್ಪಲ್ಲಿ ಕೊಡಲಿ ಅಥವಾ ಸಿಂಪರಣೆ ಮೂಲಕ ಕೊಡಲಿ, ಆ ಸೊಲ್ಯೂಷನ್ದು ಪಿ ಎಚ್ ರೈತರಿಗೆ ಗೊತ್ತಾಗಬೇಕು.
Exact
ಏನಕ್ಕೆ ಅಂದರೆ ಭಾಳಷ್ಟು ಈ ಶಿಲೀಂಧ್ರನಾಶಕಗಳು, ಕೀಟನಾಶಕಗಳು, ದುಂಡಾಣುನಾಶಕಗಳು ಅಥವಾ ನ್ಯೂಟ್ರಿಯೆಂಟ್ ಸೊಲ್ಯೂಷನ್ನು ಒಂದು ಆರರಿಂದ ಆರೂವರೆ ಪಿ ಎಚ್ ಇದ್ದರೆ ಮಾತ್ರ ಅವು ಒಂದು ನೂರಕ್ಕೊಂದು ಎಂಬತ್ತು ಭಾಗ ಕೆಲಸ ಮಾಡ್ತವೆ. ಉದಾಹರಣೆಗೆ ನಮ್ಮ ನೀರಿನ ಪಿ ಎಚ್ ಎಂಟರ ಮೇಲಿದ್ದರೆ ಆಗ ಆಗ ಅದು ಐವತ್ತು ಪರ್ಸೆಂಟು ಕೆಲಸ ಮಾಡಲ್ಲ. ಈಗ ನೀವು ರಿಪೀಟೆಡ್ ಸ್ಪ್ರೇ ಮಾಡಬೇಕಾಗುತ್ತೆ, ಎಫೆಕ್ಟಿವ್ ಆಗಿ ನಿಮ್ಗೆ ಯಾವುದು ಕಂಟ್ರೋಲಿಗೆ ಬರಲ್ಲ. Just by altering the solution P H.
exact
So ನೀವು ಒಳ್ಳೆ ಎಫಿಷಿಯನ್ಸಿ ಕಾಣ್ಬೋದು ಫೀಲ್ಡಲ್ಲಿ, ಯಾವುದೇ ಡಿಸೀಸ್ ಇರಲಿ, ಪೆಸ್ಟ್ ಇರಲಿ, ನ್ಯೂಟ್ರಿಯೆಂಟ್ ಡಿಸಾರ್ಡರ್ ಇರಲಿ.
ಸರ್, ಈಗ ಸಪೋಸ್ ಏಟ್ರ ಮೇಲೆ ನಮಗೆ ಪಿ ಎಚ್ ಇದ್ದರೆ ನೀವು ಹೇಳಿದಂಗೆ, then we cannot control by drenching, maximum sprays.
Yes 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 that's what that's what what we can do is we can ಅದನ್ನು ಕಡಿಮೆ ಮಾಡ್ಬೋದು. ಬಟ್ ಇಲ್ಲಿ ಏನು ಕೀ ಅಂದರೆ, ಉದಾಹರಣೆಗೆ ಈ ನೀರಿನ ಪಿ ಎಚ್ ಎಂಟರ ಮೇಲಿದೆ, ನನಗೆ ಅದು ಆರು ಆಗಬೇಕು ಅಥವಾ ಸಿಕ್ಸ್ ಪಾಯಿಂಟ್ ಫೈವ್ ಆಗಬೇಕು ಅಂದರೆ already commercial buffers are available.
ಹ್ಞೂ okay okay buffer use buffering solution.
ಒಂದು ಕ್ಷಾರದ ಅಂತ ಒಂದಿದೆ.
Okay
ಕ್ಷಾರದ, ಕ್ಷಾರ means saline, the means one which reduces the salinity.
okay
The name Ksharada ಅಂತಿದೆ.
okay okay wonderful. Okay
ಅದನ್ನೇ ತಗೊಂಬರ್ಬೇಕು ಅಂತಿಲ್ಲ ರೈತರು.
okay okay
ಈ ಎಂಟಿರೋ ನೀರಿಗೆ ನೀವೊಂದು ನಾಲ್ಕು ಡ್ರಾಪ್ ನಿಂಬೆ ರಸ ಹಿಂಡಿದ್ರೆ ಅಸಿಡಿಕ್ ಆಗುತ್ತೆ.
okay acidic ಆಗುತ್ತೆ. Same alkaline.
but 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 ಇಲ್ಲಿ ರೈತರು ಮಾಡ್ಬೇಕಾಗಿರೋದೇನು ಅಂದ್ರೆ, ನಾನು ಇನ್ನೂರು ಲೀಟರ್ ಡ್ರಮ್ಮಿಗೆ ನೀರಿಗೆ ಎಷ್ಟು ನಿಂಬೆ ಹಣ್ಣು ಹಾಕ್ಬೇಕು ಅಥವಾ ಎಷ್ಟು ಕ್ಷಾರದ ಹಾಕ್ಬೇಕು,
ಓಕೆ okay ಸರಿ, ನೀವು ಹೇಳಿದ್ ನೋಡಿದ್ರೆ ನಮ್ಮ ರೈತರು ಏನು ಮಾಡ್ತಾರೆ, ಎರಡು ನೂರು ಲೀಟ್ರಿಗೆ ಗ್ಲೈಸ್ ಗ್ಲೈ glyphosate one K G ಹಾಕಿ ಹದಿನೈದು ನಿಂಬೆಹಣ್ಣು ಹಿಂಡ್ತಾರೆ, ಹುಲ್ಲು ಜಲ್ದಿ ಹೋಗ್ಲಿ ಅಂತ.
that is a different story.
okay Okay
But ಇಲ್ಲಿ ನಮಗೆ ಪಿ ಎಚ್ ಕಡಿಮೆನೂ ಮಾಡ್ಬೋದು, ಜಾಸ್ತಿನೂ ಮಾಡ್ಬೋದು.
ಜಾಸ್ತಿನೂ
ಆದರೆ ನೂರಕ್ಕೆ ತೊಂಬತ್ತೈದು ಕೆಮಿಕಲ್ಗಳು, ಯಾವುದೇ ಇನ್ಸೆಕ್ಟಿಸೈಡ್ ಇರಲಿ, ಯಾವುದೇ ಫಂಗಿಸೈಡ್ ಇರಲಿ, ಎಲ್ಲವೂ ಕೆಲಸ ಮಾಡೋದು, especially insecticides six to six point five P H ಸೊಲ್ಯೂಷನ್ದು.
ಓಕೆ ಓಕೆ Okay
Only ನಮಗೆ ಬೋರ್ಡೋ ಅಂತ ಮಾತ್ರ ನಮಗೆ ಆಲ್ಕಲೈನ್ ಬೋರ್ಡೋ ಬೇಕು.
ಹ್ಞೂ Okay
Seven point seven, seven point eight, eight ಇದ್ದರೆ ಅದು ಏನಕ್ಕೆ ಏಯ್ಟ್ ಇರಬೇಕು ಅಂತ, ಆಲ್ಕಲೈನ್ ಬೋರ್ಡೋ ಇರಬೇಕು ಅಂತ ಹೇಳ್ತೀವಿ ಅಂದರೆ, ನೀವು ಬೋರ್ಡೋ ಮಾಡಿಟ್ಟ ಮೇಲೆ ಫ್ರೀ ಕಾಪರ್ ಇರುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ಡಿಸಾಲ್ವ್ ಆಗಲ್ಲ.
ಬೋಡೋ ದ್ರಾವಣ. ಹ್ಞೂ ಹ್ಞೂ
It tends to settle in the solution.
Solution.
So ನೀವು ಓವರ್ ಟೈಮು ಅದು ಕಾಪರ್ ಕಡಿಮೆ ಆದಂಗೆ ಆದಂಗೆ ಪಿ ಎಚ್ ಅಸಿಡಿಕ್ ಆಗುತ್ತೆ.
ಓಕೆ
ಕಡಿಮೆ ಆಗುತ್ತೆ ಪಿ ಎಚ್, ತುಂಬ ಕಡಿಮೆ ಆಗುತ್ತೆ.
ಓಕೆ
ಸೊ ಅದಕ್ಕೆ ನಾವು ಸ್ವಲ್ಪ ಆಲ್ಕಲೈನ್ ಮಾಡ್ಕೊಂಡಿರ್ತೀವಿ. ಒಂದು ಎರಡು ತಾಸು ಬಿಟ್ಟರು ಅದು ಒಂದು ನ್ಯೂಟ್ರಲಿಗೆ ಬಂದು ನಿಂತ್ಕೊಳುತ್ತೆ.
ಓಕೆ wonderful sir.
ಆ ಉದ್ದೇಶಕ್ಕೆ ಆಲ್ಕಲೈನ್ ಪಿ ಎಚ್ ಮಾಡ್ತೀವಿ. ಬೇರೆ ಇನ್ನೆಲ್ಲ ಸೊಲ್ಯೂಷನ್ ಪಿ ಎಚ್ಗಳು ನಮಗೆ almost six to six point five ಇರಬೇಕು.
ಇರಬೇಕು.
ಈ ನ್ಯೂಟ್ರಿಯೆಂಟ್ಸ್ ಆದರೆ ನ್ಯೂಟ್ರಲ್ ಇದ್ರೆ ಒಳ್ಳೇದು.
Okay,
ಎಲ್ಲ ಪೆಸ್ಟಿಸೈಡ್ಸ್ಗಳ್ದು ಒಂದು ಸಿಕ್ಸ್ ಪಾಯಿಂಟ್ ಫೈವ್ ಇರಬೇಕು.
six point five ಇರಬೇಕು.
ಈಗ ಇವರು ಮನೀಶ್ ಅವ್ರ ತೋಟದ ನೀರು ಎಷ್ಟಿದೆ ಅಂತ ಪರೀಕ್ಷೆ ಮಾಡುವ.
Yes sir,
ಇದೊಂದು ಆ, ಇದು ಒಂದು P H meter, digital P H meter calibration ಆಗಿದೆ.
yes sir.
ಸೊ ಇದರಲ್ಲಿ ಇದು ಬ್ಯಾಟ್ರಿ ಮೇಲೆ ಕೆಲಸ ಮಾಡುತ್ತೆ. ಈ ಥರದ್ದು ಒಂದು ನಾಲ್ಕು ಚಿಕ್ಕದು ಬ್ಯಾಟ್ರೀಸ್ ಇರುತ್ತೆ. ಇದು ಹೆಚ್ಚು ಕಡಿಮೆ ನಿಮಗೊಂದು ಒಂದು ಐನೂರು ಸಾವಿರ ಸರಿ ಯೂಸ್ ಮಾಡ್ಬೋದು ಇದನ್ನ.
Okay sir.
ಅಲ್ಲಿಗೆ ಆ ಬ್ಯಾಟ್ರಿದ ಲೈಫ್ ಹೋಗುತ್ತೆ, ಆಮೇಲೆ ರಿಪ್ಲೇಸ್ ಮಾಡ್ಕೊಂಡ್ರೆ ಆಯಿತು. ಇದು ಕ್ಯಾಲಿಬ್ರೇಟ್ ಆಗಿದೆ ಪಿ ಎಚ್. ನೀವು ಝೀರೋಯಿಂದ ಫೋರ್ಟೀನ್ ಯಾವ್ದು ಬೇಕಾದ್ರೂ ಮೆಜರ್ ಮಾಡ್ಬೋದು.
Okay,
ಇಲ್ಲಿ ಒಂದು ಮ್ಯಾಕ್ಸಿಮಮ್ ಲೆವೆಲ್ ಅಂತಿದೆ. ಅಂದರೆ ಏನು ಅಂದರೆ ಇಲ್ಲಿವರೆಗೂ ನಾವು ನೀರನ್ನು ಅಷ್ಟನ್ನು ಮಾತ್ರ ಇಮ್ಮರ್ಸ್ ಮಾಡಬೇಕು ಸೊಲ್ಯೂಷನಲ್ಲಿ.
dip ಮಾಡಿ, ಇಮರ್ಸ್ ಮಾಡಿ. ಓಕೆ,
ಅದು ನಿಮ್ಮ ಸ್ಪ್ರೇ can ಇರ್ಬೋದು, ಅಥವಾ ನಿಮ್ಮ ವಾಟರ್ ಇರ್ಬೋದು, ಅಥವಾ ನಿಮ್ಮ ಬ್ಯಾರೆಲ್ ಅಥವಾ ಡ್ರಮ್ಗಳಿರ್ಬೋದು, ಅದರಲ್ಲಿ ಮಾಡ್ಕೋಬೇಕು. ಇದು ಮಿನಿಮಮ್ ಇಷ್ಟು ಮಾಡಬೇಕು. ಇದು ಮಿನಿಮಮ್ ಲೆವೆಲ್, ಇಲ್ಲಿ ಮಿನಿಮಮ್ ಲೆವೆಲ್ ಇಷ್ಟು ಮುಳುಗಿಸ್ಲೇಬೇಕು, ಯಾಕೆಂದರೆ ಅದು ಪ್ರೋಬ್ ಇಲ್ಲಿರುತ್ತೆ. ಸೊ ಇದು ಮ್ಯಾಕ್ಸಿಮಮ್ ಲೆವೆಲ್ಲು. ಈಗ ನಾನು ಇವ್ರ ನೀರೇನಿದೆಯಲ್ಲ ಇದನ್ನು ಚೆಕ್ ಮಾಡ್ತೀನಿ, ಎಷ್ಟಿದೆ ಪಿ ಎಚ್ ಅಂತ. ಬೀದರಲ್ಲಿ ನೀರು ಒಳ್ಳೆ ನೀರು ಅಂತ ಕೇಳಿದ್ದೀನಿ, ಬಟ್ ಈ ನೀರಿನ ಹಣೆ ಬರ ಏನು ಅಂತ ನೋಡುವ.
ಹೌದು sir. Okay sir.
So you just immerse it. So it is not sufficient. Okay, ಆ ಮಿನಿಮಮ್ ಮಾರ್ಕ್ವರೆಗೂ ನಾವು ನೀರು ಹಾಕ್ಬೇಕು ಅದಕ್ಕೆ.
ಓಕೆ,
ಇನ್ನೊಂದು ಸ್ವಲ್ಪ ನೀರು ಹಾಕೋಣ ಅಲ್ಲಿಗೆ.
ಇಲ್ಲ ಇಲ್ಲ
ಹಾಂ, I not switched it on. ಹಾಂ, ಒಂದು ಯಾ.
ಮೇಲ್ಗಡೆನಾ ಸರ್?
ಸೊ ಇಲ್ಲಿ switch on and off button ಇದೆ. ಈಗ ಆನ್ ಮೋಡಿಗೆ ಹಾಕಿದ್ದೀವಿ, ಆ ಕಡೆ ಹಾಕಿದ್ರೆ ಆಫ್ ಆಗುತ್ತೆ. ಇದು ಕ್ಯಾಲಿಬ್ರೇಟ್ ಆಗಿದೆ. ಈಗ ಹಂಡ್ರೆಡ್ ಪರ್ಸೆಂಟ್ ಕ್ಯಾಲಿಬ್ರೇಷನ್ ಮಾಡಿ ರೈತರಿಗೆ ಕೊಡಿಸ್ತಾ ಇದ್ದೀನಿ. ಯಾಕೆಂದರೆ ರೈತರಿಗೆ ಕ್ಯಾಲಿಬ್ರೇಷನ್ ಮಾಡೋಕ್ಕೆ ಬರದೇ ಇರ್ಬೋದು, ಬಟ್ ನಮ್ಮ ಮನೀಶ್ ಅವ್ರಿಗೆ ಬರುತ್ತೆ calibration.
ಓಕೆ, ಬರಲ್ಲ ಬರಲ್ಲ ಸರ್. Okay,
So is a informed and educated farmer. ಅವ್ರ ಹತ್ರ ವಿಜ್ಞಾನ ಇದೆ, ಅನುಭವ ಇಲ್ಲ.
ಅನುಭವ ಇಲ್ಲ, ಎಕ್ಸಾಕ್ಟ್ಲಿ ಸರ್.
ಸೊ ಕೃಷಿನಲ್ಲಿ ಬರೀ ವಿಜ್ಞಾನ ಇದ್ರೆ ಸಾಲಲ್ಲ, ಅನುಭವದ್ದು ಕಾಂಟ್ರಿಬ್ಯೂಷನ್ ಐವತ್ತು ಪರ್ಸೆಂಟ್ ಇರುತ್ತೆ.
ಸಾಲಲ್ಲ, ಅನುಭವ ಬೇಕು.
ಈ ಆಮೇಲೆ ಇದು ನಾವು ಸೊಲ್ಯೂಷನಲ್ಲಿ ಡಿಪ್ ಮಾಡಿದ ಮೇಲೆ ಎರಡು ನಿಮಿಷ ಬಿಡಬೇಕು time.
Okay
So two minutes it takes to settle down.
sir, ಈಗ ನಾರ್ಮಲಿ ಈಗ ಫಾರ್ಮರ್ಸ್ ಅವ್ರ ಫಾರ್ಮಲ್ಲಿ ಹೋಗಿ
ಈಗ ನೋಡಿ, ನಾನು ನಮ್ಮ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಬೆಂಗಳೂರು ರೂರಲ್ಲು ಇಲ್ಲೆಲ್ಲ ಸರ್ವೆ ಮಾಡಿದಾಗ ಯಾವ ನೀರು ಕೂಡ ನನಗೆ ಇದುವರೆಗೂ ಸೆವೆನ್ ಬಂದಿಲ್ಲ.
ಹ್ಞೂ ಎಷ್ಟಿತ್ತು sir?
ಎಲ್ಲ ಸೆವೆನ್ ಪಾಯಿಂಟ್ ಸೆವೆನ್ ಏಯ್ಟ್. ನಮ್ಮ ಬೆಂಗಳೂರು ಕಾಲೇಜದು campus, G K V K campus borewell waters eight eight point two ಬರ್ತಾ ಇದೆ.
Okay okay okay. Oh my god,
ನಾವು ಇಷ್ಟು ದಿನ ನಾವು ಯೂಸೇ ಮಾಡಿಲ್ಲ.
ಕೆಲಸನೇ ಮಾಡ್ತಾ ಇಲ್ಲ.
ನಾವು ಅಂದರೆ ನಾವು ಸುಮ್ಮನೆ ಸ್ಪ್ರೇ ಮಾಡ್ತಾ ಇದ್ದೀವಿ.
Wonderful sir.
Though we are scientist, though we are doing research, you have not given much attention to P H of the solution.
Exactly. P H of the water sir, wonderful sir, wonderful.
You see, and ಇದಕ್ಕೆ ಎಲ್ಲ ಕೆಮಿಕಲ್ಸ್ಗೂ ಹಾಫ್ ಲೈಫ್ ಅಂತ ಇರುತ್ತೆ.
ಹ್ಞೂ
ಅದು ಇನ್ನೊಂದು ಕಾನ್ಸೆಪ್ಟ್ ಬರುತ್ತೆ. ಏನಂದರೆ, ಈಗ ಒಂದು ಕೆಮಿಕಲ್ನ ನೀವು ಯಾವುದೋ ಒಂದು ಪಿ ಎಚ್ ಅಲ್ಲಿ ಇಟ್ಟರೆ, ಈಗ ಐದು ಪಿ ಎಚ್ ಅಲ್ಲಿ ಇಡ್ತೀರಿ, ಫೈವ್ ಟು ಸಿಕ್ಸ್ ಇಡ್ತೀರಿ.
ಹ್ಞೂ ಹ್ಞೂ ಹ್ಞೂ
ಒಂದು ಫಂಗಿಸೈಡ್ ಇದೆ ಕ್ಲೋರೋಥ್ಯಾಲೋನಿಲ್ ಅಂತ, ಕವಚ್ ಅಂತ ಬರ್ತಿತ್ತು.
ಹ್ಞೂ ಕ್ಲೋರೋಥೆಲನ್ ಕವಚ್ ಇದೆ ಸರ್.
ಅದನ್ನು ಐದು ಪಿ ಎಚ್ ಅಲ್ಲಿ ಇಟ್ಟರೆ ನೀವು ಮೂವತ್ತಾರು ದಿನ ಇಟ್ಟರು ಏನೂ ಆಗಲ್ಲ. If without using the solution you prepare and keep it for thirty six days, its property will not change if the P H is five to six.
ಓಹೋ ಹೋ, ಈಗ ನಮ್ಗೆ ಕೇಳಿ ಮಿಕ್ಸ್ ಮಾಡಿ ಎಷ್ಟು ದಿನ ಇಡ್ಬೋದು? Okay okay five to six.
If the P H is nine, it is not stable for even eight hours.
Okay. Oh wonderful.
All in one day.
Why this is important is, ಈಗ ಕೆಲವ್ರು ಫಾರ್ಮರ್ ಏನು ಮಾಡ್ತಾರೆ, ಸೊಲ್ಯೂಷನ್ ಪ್ರಿಪೇರ್ ಮಾಡ್ತಾರೆ. ಅವ್ನಿಗೆ ಹತ್ತು ಎಕರೆ ಜಮೀನು ಇರುತ್ತೆ, ಬೆಳಗ್ಗೆನೆ ಹತ್ತು ಡ್ರಮ್ ತಯಾರು ಮಾಡಿಟ್ಟಿರ್ತಾನೆ. ಆ ಹತ್ತು ಅನ್ನೋದು ಖಾಲಿ ಮಾಡೋ ಅಷ್ಟೊತ್ತಿಗೆ ನಾಲ್ಕು ಗಂಟೆ ಆಗೋಗಿರುತ್ತೆ.
ನಾಲ್ಕು ಗಂಟೆ ಆಗಿರುತ್ತೆ, ಎಫಿಷಿಯನ್ಸಿ ಕಡಿಮೆ ಆಗುತ್ತೆ.
ಆ ಆ ಟೈಮಲ್ಲಿ ಇದು ಹೈಡ್ರೋಲಿಸಿಸ್ ಅಂತ ಆಗ್ತವೆ ಕೆಲವೆಲ್ಲ, ಆಲ್ಕಲೈನ್ ಹೈಡ್ರೋಲಿಸಿಸ್ ಅಂತ ಕರೀತಾರೆ.
ಆಲ್ಕಲೈನ್ ಹೈಡ್ರೋಲಿಸಿಸ್.
ಅವಾಗ ಆ ಫೈವ್ ಪಾಯಿಂಟ್ ಫೈವ್ ಇಂದ ಅದೇನಾದ್ರು ಏಯ್ಟ್ ಆಗಿತ್ತು ಅಂದರೆ ಅದ್ರದ್ದು ಹಣ ಏನು ತುಂಬ ವ್ಯರ್ಥ ಆಗುತ್ತೆ.
ವ್ಯರ್ಥ
ಎಷ್ಟರ ಎಷ್ಟರ ಮಟ್ಟಿಗೆ ಅಂದರೆ it will not be twenty percent active sometimes.
sir. You are heading towards precision agriculture, scientific,
Precision, scientific and pakka practical agriculture. These are all very small things but makes big impact, very very big impact.
very important things. Exactly sir. Sir, and when when we advise
See, say now the water P H is seven point one.
hmm
Okay, so even I will not use this water for spray.
we have to
Why? Because most of the pesticides work well if the P H is six to six point five.
okay
We have to reduce the P H of the solution to six point five by adding some acidifying agent like lime.
like sir lime
But lime, some crops are sensitive to uh, citric acid.
lime citric acid citric acid
Citric acid. We should know whether the crop is sensitive or not.
okay
ಹೆಂಗೆ? ಸುಮ್ಮನೆ ಒಂದು ನಾಲ್ಕು ಗಿಡಕ್ಕೆ ಹೊಡೆದು ನೋಡಬೇಕು, ಒಂದು ವಾರ ಅಬ್ಸರ್ವ್ ಮಾಡಬೇಕು, ಏನಾರ ಸ್ಕಾರ್ಚಿಂಗ್ ಬಂತಾ, leaf ಏನಾರ ರಫ್ ಆಯ್ತಾ.
ಹ್ಞೂ ಹ್ಞೂ okay okay
so ಆಗಿದ್ರೆ there is some sensitivity ಇದೆ ಅದಕ್ಕೆ.
okay
ಏನೂ ಆಗಿಲ್ವಾ, ಫಸ್ಟ್ ಕ್ಲಾಸ್ ಆಗಿದೆಯಾ, you can use lime. Why lime? Low cost, locally available, easily available.
locally available, ease of
ಹಾಂ, ಅದರ್ವೈಸ್ ನೀವು ಈಗ ಫಾಸ್ಫಾರಿಕ್ ಆ್ಯಸಿಡ್ ಹಾಕ್ಬೋದು.
ಹ್ಞೂ Sir, ಹಂಗಿದ್ರೆ ಈಗ ಇದು ಓಕೆ, ಬ ಬರುತ್ತೆ ಬರುತ್ತೆ
You have phosphoric acid? Food grade phosphoric acid ಬರುತ್ತಲ್ಲ, fertiliser fertiliser grade lot of impurities ಇರುತ್ತೆ.
ಸರಿ. ಈಗ ನಿನ್ನೆ ನೋಡಿದಾಗ ಹಂಗಿದ್ರೆ ನಾವು ಡಿ ಇದು ನ್ಯಾನೋ ಡಿ ಎ ಪಿ ಏನು ಬರ್ತದೆ ಸರ್.